Hi all, welcome back to Vandana vlogs. ಇವತ್ತು ನಾನು ಅಗಸೆ ಬೀಜದಿಂದ ಯಾವ ಥರ ಹೇರ್ ಪ್ಯಾಕ್ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಇಂಗ್ಲೀಷ್ನಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಕೂಡ ಕರೀತಾರೆ. ನಾವು ಈ ಅಗಸೆ ಬೀಜದಿಂದ ಹೇರ್ ಪ್ಯಾಕ್ ಹಾಕೋದ್ರಿಂದ ಏನೆಲ್ಲ ಲಾಭಗಳಂದರೆ, ಹೇರ್ ಫಾಲ್ ಆಗೋದು, ಹೇರ್ ಡ್ಯಾಮೇಜಿಂಗ್ ಮತ್ತು ಡ್ಯಾಂಡ್ರಫ್ ಕೂಡ ಇದು ತಡೆಗಟ್ಟುತ್ತೆ. ಮತ್ತು ಬಿಳಿ ಕೂದಲು ಆಗ್ತಾಯಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಕೆಲವೊಬ್ಬರು ಕೂದಲು ತುಂಬಾ ರಫ್ ಆಗಿರುತ್ತೆ, ಅದು ಕೂಡ ಸಾಫ್ಟ್ ಆಗುತ್ತೆ. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ಒಂದು ಮಿಕ್ಸಿ ಜಾರಲ್ಲಿ ನಾನು ಸ್ವಲ್ಪ ಮೆಂತೆಕಾಳು ಕೂಡ ಹಾಕ್ಕೊತಾ ಇದ್ದೀನಿ ಇದರಲ್ಲಿ. ಇದು ಕೂಡ ತುಂಬ ಎಫೆಕ್ಟಿವ್ ಆಗಿದೆ ಹೇರ್ಗೆ. ನೋಡಿ, 2 ಸ್ಪೂನ್ ಸಾಕಾಗುತ್ತೆ. ಇದನ್ನು ಹಾಗೆ ಕೂಡ ಹಾಕೋಬೋದು. ಸ್ವಲ್ಪ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಹಾಕ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ಜೆಲ್ ಥರ ಬರುತ್ತೆ ಇದು, ಅದಕ್ಕೋಸ್ಕರ ಅದು ಮಿಕ್ಸಿ ಆದಮೇಲೆ ಇವಾಗ ಅಗಸೆ ಬೀಜನ ಹಾಕ್ಕೊಳ್ಳೋಣ ಬನ್ನಿ. 2 ಟೇಬಲ್ ಸ್ಪೂನಷ್ಟು ಅಗಸೆ ಬೀಜನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಪಾತ್ರೆಯಲ್ಲಿ ಅಗಸೆ ಬೀಜ ಮತ್ತು ಮೆಂತೆಕಾಳನ್ನ ಹಾಕಿ ಕುದಿಯೋಕ್ಕೆ ಬಿಡ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಈ ಥರ ಕಲಿಸ್ಕೊತಾ ಇರಬೇಕಾಗುತ್ತೆ. ನೋಡಿ, ಈ ಥರ ಬರ್ತಾ ಇರುತ್ತೆ, ಮಧ್ಯೆ ಮಧ್ಯೆ ಈ ಥರ ಕಲಿಸ್ಕೊತಾ ಇರಬೇಕು. ಇದನ್ನು ಫುಲ್ ಜೆಲ್ ಥರ ಆಗಬೇಕು. ನೋಡಿ, ಈ ಥರ ಆದರೆ ಸಾಕಾಗುತ್ತೆ. ಇವಾಗ ಕುದ್ದಾಗಿದೆ. ಸ್ವಲ್ಪ ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕಾಗುತ್ತೆ. ಎಲ್ಲ ತಣ್ಣಗಾಗಿಂದ ಇವಾಗ ಒಂದು ಚಿಕ್ಕ ಬೌಲಲ್ಲಿ ನಾನು ಬಟ್ಟೆ ಹಾಕಿ, ತೆಳುವಾದ ಬಟ್ಟೆ ಹಾಕೋಬೇಕಾಗುತ್ತೆ. ಅದು ಹಾಕಿ ತಣ್ಣಗಾಗಿರುವ ಜೆಲ್ನ ಹಾಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಈ ಬಟ್ಟೆಯ ಸಹಾಯದಿಂದ ಇದನ್ನು ಸೋಸ್ಕೊಳ್ಳೋಣ. ಚಾಣಿಗೆಯ ಸಹಾಯದಿಂದ ಇದನ್ನು ಶೋಧಿಸ್ಕೊಳ್ಳೋಕೆ ಆಗೋದಿಲ್ಲ, ಯಾಕಂದರೆ ಇದು ಜೆಲ್ ಥರ ಇರುತ್ತಲ್ಲ, ಅದಕ್ಕೋಸ್ಕರ ತೆಳುವಾದ ಬಟ್ಟೆಯಿಂದನೇ ಇದನ್ನು ಶೋಧಿಸ್ಕೊಳ್ಳಬೇಕಾಗುತ್ತೆ. ನೋಡಿ, ಈ ಥರ. ನೋಡಿ, ಇವಾಗ ಈ ಜೆಲ್ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ಇವಾಗ ಹೇರಿಗೆ ಅಪ್ಲೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೊಂಡಾದ್ಮೇಲೆ 2 ಅಥವಾ 3 ಅವರ್ಸ್ ಬಿಟ್ಟು ತಲೆ ಸ್ನಾನ ಮಾಡ್ಕೋಬೋದು. ಈ ಅಗಸೆ ಬೀಜ ಮತ್ತು ಮೆಂತೆಕಾಳಿನ ಜೆಲ್ ತುಂಬಾ ಯೂಸ್ಫುಲ್ ಜೆಲ್ ಅಂತಲೇ ಹೇಳ್ಬೋದು. ಈ ಪ್ಯಾಕನ್ನು ಫೇಸ್ಗೂ ಕೂಡ ಅಪ್ಲೈ ಮಾಡ್ಕೋಬೋದು, ತುಂಬಾ ಒಳ್ಳೆಯದು. ಫೇಸ್ ಇನ್ನೂ ಗ್ಲೋ ಆಗುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. Thank you for watching this video. Bye all.